ಸುಧಾ ಮೂರ್ತಿ ಅಮ್ಮನವರ ಸ್ಫೂರ್ತಿದಾಯಕ ಮಾತುಗಳಿವು. ಅಂದವಾಗಿರುವುದಕ್ಕಿಂತ ಆನಂದವಾಗಿರುವುದೇ ಮುಖ್ಯ. ಎಲ್ಲರೂ ಸಾಧನೆ ಮಾಡಬೇಕು ಎನ್ನುವುದು ಏನೂ ಇಲ್ಲ. ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡುತ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ. ಬೆಂಕಿಯನ್ನು ಇನ್ನೊಂದು ಬೆಂಕಿಯಿಂದ ನಂದಿಸಲು ಸಾಧ್ಯವಿಲ್ಲ, ಕೇವಲ ನೀರಿನಿಂದ ಮಾತ್ರ ವ್ಯತ್ಯಾಸವನ್ನುಂಟು ಮಾಡಲು ಸಾಧ್ಯ. ವಿಶ್ವಾಸವನ್ನು ಗಳಿಸುವುದು ತುಂಬಾ ಕಷ್ಟ. ವಿಶ್ವಾಸ ಗಳಿಸಲು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಆದರೆ ಒಂದು ಕೆಟ್ಟ ಕಾರ್ಯದಿಂದ ಅದನ್ನು ಕ್ಷಣಾರ್ಧದಲ್ಲಿ ನಾಶಪಡಿಸಬಹುದು. ನಂಬಿಕೆಗೆ ಅಪಾರ ಪ್ರಮಾಣದ ಸಮಗ್ರತೆ ಬೇಕು ಮತ್ತು ನೀವು ಅದಕ್ಕೆ ಅರ್ಹರು ಎಂಬುದನ್ನು ಪ್ರತಿ ಬಾರಿಯೂ ನೀವು ಸಾಬೀತುಪಡಿಸಬೇಕು. ಯಾರಾದರೂ ಮೋಸ ಹೋದಾಗ ಆ ವ್ಯಕ್ತಿಯು ಅಸಮಾಧಾನಗೊಳ್ಳುವುದು ಹಣವನ್ನು ಕಳೆದುಕೊಂಡಿದ್ದಕ್ಕಾಗಿ ಅಲ್ಲ, ಬದಲಿಗೆ ಅವರನ್ನು ಯಾರಾದರೂ ಮೋಸಗೊಳಿಸುವಷ್ಟು ಮೂರ್ಖನಾಗಿದ್ದೇನೆ ಎಂದು ಅರಿತುಕೊಂಡ ಕಾರಣಕ್ಕೆ. ಸಾಧನೆಗಳು, ಪ್ರಶಸ್ತಿಗಳು, ಪದವಿಗಳು ಅಥವಾ ಹಣಕ್ಕಿಂತ ಉತ್ತಮ ಸಂಬಂಧಗಳೆಂದರೆ ಸಹಾನುಭೂತಿ ಮತ್ತು ಮನಸ್ಸಿನ ಶಾಂತಿಯನ್ನು ಹೊಂದಿರುವುದು. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಣ ನಿಧಾನವಾಗಿ ಬರಬೇಕು, ಆಗ ಮಾತ್ರ ಅದನ್ನು ಗೌರವಿಸುತ್ತೇವೆ. ಪುರುಷ ಅಥವಾ ಮಹಿಳೆಯಾಗಿದ್ದರೂ ತುಂಬಾ ಕಡಿಮೆ ಅವಧಿಯಲ್ಲಿ ಹೆಚ್ಚು ಹಣವನ್ನು ಸಂಪಾದಿಸುವುದು ಹೆಚ್ಚುವರಿ ಮದ್ಯ ಸೇವಿಸಿದಂತೆಯೇ ಕೆಟ್ಟದಾಗಿರುತ್ತದೆ. ನಿಮಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು.